ಅವಕಾಶ ಇದೆಯೋ ಅದಕ್ಕೆಲ್ಲ ಆಗಲಿ. But out of the way ಕೆಲವೆಲ್ಲ ಇನ್ಸಿಡೆಂಟ್ ಆಗಿರುತ್ತೆ, ನಾನು ಬಿಚ್ಚಿ ನಾನು ಮಾತಾಡಕ್ಕೆ ನಾನು ತಯಾರಿಲ್ಲ. ದಯವಿಟ್ಟು ತಮಗೆಲ್ಲ ಈ ಸಂದರ್ಭದಲ್ಲಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ತಾವು ಮಾತಾಡೋದು.
ಏ ಬೇಡ ಬೇಡ, ಬರ್ರಿ, ನಿಮ್ ಕ್ರೆಡಿಟ್ ಹೋಗ್ಲಿ, ನಮ್ಗೆ ನೀರು ಕೊಡ್ರಿ ನೀವು ಸಾಕು.
ಅಲ್ಲ, ಈಗ ಹೇಳ್ಬಿಡ್ತೀನಲ್ಲ, ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ಸಂತ್ರಸ್ತರ ಹೋರಾಟದ ಏನು ನಮ್ಮ ಬೇಡಿಕೆಗಳಿದ್ದು, ಆ ಬೇಡಿಕೆಗೆ ಸರ್ಕಾರ ಇವತ್ತು ಸ್ಪಂದನೆ ಮಾಡಿ ಏನು ಘೋಷಣೆ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಏನು ಏಕಕಾಲಕ್ಕೆ 519.6ರಿಂದ 524.256ವರೆಗೂ ಏನು ಒಂದೇ ಹಂತದಲ್ಲಿ ಅಕ್ವಿಷನ್ ಮಾಡ್ಬೇಕಂತ ಹೇಳಿ ತೀರ್ಮಾನಕ್ಕೆ ತಗೊಂಡಿದ್ದಾರೆ.
ಅದನ್ನ ಹೇಳ್ರಿ.
ಹಾಗೂ ಮುಂದಿನ 3 ವರ್ಷದಲ್ಲಿ ಈ ಯೋಜನೆಯನ್ನ ಪೂರ್ಣ ಮುಗಿಸ್ತೀವಿ, ಪೂರ್ಣ 75,000 ಎಕರೆ ಅದನ್ನು ಆಯ್ತು, 4 ವರ್ಷದಾಗ ಮಾಡ್ರಿ.
3 ವರ್ಷದಲ್ಲೆಲ್ಲ ಆಗಲ್ಲ.
ಆದ್ರೆ ಹಂತ ಹಂತವಾಗಿ ಏನು ಮಾಡ್ತೀವಿ ಅಂತ ಹೇಳಿ ನಮಗ ಆಶ್ವಾಸನೆ ಕೊಟ್ಟಿದ್ದಾರೆ. ನಾನು ಸಂತ್ರಸ್ತರ ಪರವಾಗಿ ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. Thank you.
ನಾನು ಏನಾರು ಮಾತಾಡಿದ್ರೆ ಮಾತು ನಡಿಬೇಕು. ಇಲ್ಲಾಂದ್ರೆ ಸುಮ್ಮನೆ ಒಳ್ಳೆ ಕಾಫಿ ಇರೋದು 16,000 ಕೋಟಿ 8,000 ಕೋಟಿ.